ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ತರಕಾರಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಮೆಣಸಿನಕಾಯಿ, ಕರಿಬೇವು, ಟೊಮೊಟೊ ಒಂದು, ಒಂದು ಕ್ಯಾರೆಟು, ಎರಡು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಅರ್ಧ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣದ ಆಲೂಗಡ್ಡೆ, ಬೀನ್ಸ್ ಒಂದು ಆರರಿಂದ ಎಂಟು, ಒಂದು ದಪ್ಪ ಈರುಳ್ಳಿ, ಮೂರು ಜನಕ್ಕಾಗೋಷ್ಟು ರವೆ ಇದು ಒಂದು ಕಪ್ಪಲ್ಲಿ, ಈ ಕಪ್ಪಲ್ಲಿ ಒಂದು ಕಪ್ಪು ಎಣ್ಣೆ. ಬಾಣಲಿ ಕಾಸಕ್ಕಿಟ್ಟಿದ್ದೀನಿ, ಇದರಲ್ಲಿ ಎಣ್ಣೆ ಹಾಕ್ಕೊತೀನಿ. ಈಗ ಸ್ವಲ್ಪ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊತೀನಿ, ಜೀರಿಗೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ. ಇದು ಸ್ವಲ್ಪ ಫ್ರೈ ಆಗಲಿ ಕಡಲೆಬೇಳೆ ಉದ್ದಿನಬೇಳೆ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಅಷ್ಟೇ, ಆಮೇಲೆ ಹಾಕೋಣ ಮುಂದಕ್ಕೆ. ಇಷ್ಟು ಬ್ರೌನ್ ಕಲರ್ ಬಂದರೆ ಸಾಕು. ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ಈ ಮೂರು ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಜಲ್ದಿ ಆಗ್ಬಿಡ್ತವೆ, ಇದು ಸ್ವಲ್ಪ ನಿಧಾನ ಆಗೋದು. ಈ ಮೂರು ಫ್ರೈ ಆಗಿದ್ದಾವೆ. ಈರುಳ್ಳಿ ಹಾಕ್ಕೊತೀನಿ, ಒಂದು ಐದು ನಿಮಿಷ ಫ್ರೈ ಆದರೆ ಸಾಕು. ಈರುಳ್ಳಿ ಹಾಕ್ಕೊತೀನಿ ಈಗ ಒಂದು ಬ ಇದು ಸ್ವಲ್ಪ ಕೆಂಪಾಗಲಿ. ಇದಕ್ಕೆ ಉಪ್ಪು ಹಾಕ್ಕೊಂತೀನಿ. ಉಪ್ಪು ಇಡೋದು ತೋರ್ಸೋದನ್ನು ಮರ್ತಿದ್ದೆ, ಉಪ್ಪು ಹಾಕ್ಕೊಂತೀನಿ ನಾನೀಗ. ಸ್ವಲ್ಪ ಉಪ್ಪು ಹಾಕ್ಕೊಂತೀನಿ. ಈರುಳ್ಳಿ ಜಲ್ದಿ ಮೆತ್ತಗಾಗ್ತವೆ. ಇದಕ್ಕೆ ನಾನು ರವೆ ಹಾಕ್ಕೊತೀನಿ. ತರಕಾರಿ ಜೊತೆಯಲ್ಲೇ ರವಾನ ಹುರ್ಕೊತೀನಿ. ಒಂದು ಬಟ್ಲ ಮೂರು ಜನಕ್ಕಾಗೋಷ್ಟು ಇದು. ಸಪ್ರೇಟಾಗಿ ಏನೂ ಹುರಿಯಲ್ಲ, ಯಾವಾಗಲೂ ಇದೇ ಥರನೇ ನಾವು ಮಾಡೋದು. ಹಾಗಾಗಿ ಇದೇ ಥರ ನಾನು ತೋರಿಸ್ತಾ ಇದ್ದೀನಿ ನಿಮಗೆ.
ಈಗ ನೀರು ಹಾಕ್ಕೊತೀನಿ ಇದಕ್ಕೆ. ಒಂದು ಗ್ಲಾಸ್ ರವೆ ಇಟ್ಟಿದ್ದೆ, ರವೆ ಹಾಕಿದ್ದೀನಿ. ಇದರಲ್ಲಿ ಮೂರು ಗ್ಲಾಸ್ ನೀರು ಹಾಕ್ಕೊತೀನಿ. ತರಕಾರಿಗೂ ಒಂದು ಗ್ಲಾಸ್ ಬೇಕು, ರವಕ್ಕೂ ಬೇಕು ಒಂದು ಸ್ವಲ್ಪ, ಹಂಗಾಗಿ ಮೂರು ಗ್ಲಾಸ್ ನೀರು ಹಾಕ್ಕೊತೀನಿ ನಾನು ಇದಕ್ಕೆ. ಹಾಕೊಳ್ಳಪ್ಪ. ಈಗ ನಾನು ಟೊಮಾಟೊ ಹಣ್ಣು ಹಾಕ್ಕೊತೀನಿ ಇದಕ್ಕೆ. ಇದು ಸ್ವಲ್ಪ ಕುದೀಲಿ ಚೆನ್ನಾಗಿ.
A few minutes later.
ಇಷ್ಟು ಅಳ್ಕೊಂಡ್ರೆ ಸಾಕು. ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ ಸ್ವಲ್ಪ, ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊತೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ನಿಂಬೆಹಣ್ಣೆಲ್ಲ ಹಾಕಿದ್ದೀವಲ್ಲ, ಈ ಥರ ಮಿಕ್ಸ್ ಮಾಡ್ಕೊಂಡು ತಗೊಂಬಿಡೋಣ ಕೆಳಗೆ. ಆಗಿದೆ ಇದೀಗ. ಕೆಳಗೆ ಇಳಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಡೆ ಹೊಂದ್ಕೊಳುತ್ತೆ ತುಪ್ಪನೂ. ಅವಾಗ ಚೆನ್ನಾಗಿ ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ಬಿಸಿ ಬಿಸಿ ತರಕಾರಿ ಉಪ್ಪಿಟ್ಟು ರೆಡಿ ಇದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.